Hello everyone, welcome back to the channel Shine Creation. ಇವತ್ತು ನಾನು ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಕ್ರೋಶ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಆರೆಳೆ ದಾರನ ಬೀಡ್ ಮಧ್ಯ ನಾನು ಒಂದು ರೌಂಡ್ ಬೀಡ್ ಕೂಡ ತಗೊಂಡಿದ್ದೀನಿ. ಅದೆರಡೂ ಸೇರಿ ದಾರ ಅಂತಂದು ನಾನು ಮೊದಲಿಗೆ ಒಂದು ಲಾಕ್ನ ಮಾಡ್ಕೊತೀನಿ. ನೋಡಿ, ಈ ರೀತಿ ದಾರನ ತಂದು ಎಂಡಲ್ಲೂ ನಾನೊಂದು ನಾಟ್ ಹಾಕೊಂಡಿದ್ದೀನಿ. ಆ ನಾಟ್ ಹಾಕೊಳ್ಳೋದ್ರಿಂದ ಅದು ಸ್ಟಿಫಾಗಿ ಕೂರುತ್ತೆ. ಈ ರೀತಿ ತಗೊಂಡಾದಮೇಲೆ ಈ ಎಕ್ಸ್ಟ್ರಾ ಆರೆಳೆ ದಾರ ಏನಿರುತ್ತೆ ನೋಡಿ, ಅದನ್ನು ನಾನು ಇವಾಗ ಇಲ್ಲಿ ಲಾಕ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಲಾಕ್ನ ಮಾಡ್ಕೊಬೇಕು. ನೋಡಿ, ಮಧ್ಯದಲ್ಲೂ ನಾನು ಒಂದು ಬೀಡನ್ನ ತೊಗೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೀಡ್ ಬೇಕೋ ಅದನ್ನು ತೊಗೊಬೋದು ನೀವು. ಮಧ್ಯದ ಬೀಡು, ಫ್ಲವರ್ ಬೀಡ್ ಬೇಕಾದರೂ ತೊಗೊಬೋದು. ನಾನು ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಈ ರಿಂಗ್ ಬೀಡ್ ಒಳಗಡೆ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊತೀನಿ. ನೋಡಿ, ಈ ರೀತಿ ದಾರನ ತಂದು ನೀಡಲ್ನ ಅದರೊಳಗಡೆ ಹಾಕಿ ದಾರ ಅಂತಂದರೆ ಎರಡು ದಾರ ಆಗುತ್ತೆ. ಎರಡು ದಾರದಲ್ಲಿ ಒಂದು ಮಾಡಬೇಕು. ನಿಮ್ಮ ಬೀಡು ಯಾವ ಸೈಜ್ ಇರುತ್ತೆ ಆ ಸೈಜಿಗೆ ನೀವು ಸಿಂಗಲ್ ಕ್ರೋಶೆನ ಮಾಡ್ಕೊಬೇಕು. ನಾನು ಸ್ವಲ್ಪ ದಪ್ಪ ಬೀಡನ್ನೇ ತಗೊಳ್ಳೋ ತಗೊಂಡಿರೋದ್ರಿಂದ ಸ್ವಲ್ಪ ಲೂಸಾಗಿ ಹಾಕ್ಕೊತಾ ಇದ್ದೀನಿ. ಒಂದು ರಿಂಗ್ ಬೀಡು ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕ್ಕೊಂಡು ನೆಕ್ಸ್ಟ್ ಬೀಡ್ ನೀವು ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಎಷ್ಟು ಹಿಡಿಸುತ್ತೆ ಅಷ್ಟೇ ನೀವು ಹಾಕ್ಕೊಂಡು ಹೋಗಬೇಕು. ಮೊದಲನೇ ಬೀಡು ಎಷ್ಟು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀರ ಅಷ್ಟೇ ಸಿಂಗಲ್ ಕ್ರೋಶೆ ಮಾಡ್ಕೊಬೇಕು. ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಪೂರ್ತಿ ಬೀಡ್ ಪೂರ್ತಿ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಾಕೋ ತನಕ ನಿಮಗೆ ರಿಸ್ಕ್ ಅಂತ ಅನಿಸ್ಬೋದು. ಅದಾದಮೇಲೆ ನೀವು ನೀಟಾಗಿ ನಿಮಗೆ ಹಾಕ್ಕೊಂಡು ಹೋಗ್ಬೋದು ನೀವೇ. ಬೀಡನ್ನ ಸ್ವಲ್ಪ ಸಣ್ಣದೇ ತೊಗೊಳ್ಳಿ. ನಾನು ಇಲ್ಲಿ ಸ್ವಲ್ಪ ದೊಡ್ಡ ಬೀಡನ್ನೇ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಮೀಡಿಯಮ್ ಸೈಜ್ ಬೀಡನ್ನೂ ತೊಗೊಬೋದು. ಈ ರೀತಿ ಆ ಕಡೆಯೂ ನಾನು ಈ ಎಕ್ಸ್ಟ್ರಾ ದಾರ ಏನಿದೆ ನೋಡಿ ಫ್ರೆಂಡ್ಸ್, ಈ ಎಕ್ಸ್ಟ್ರಾ ದಾರನ ನಾನು ಲೆಫ್ಟ್ ಹ್ಯಾಂಡಿಂದ ಹೋಲ್ಡ್ ಮಾಡಿಕೊಂಡು ಆ ದಾರದ ಒಳಗಡೆ ದಾರನೂ ಸೇರಿಸ್ಕೊಂಡು ನಾನು ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಡಲ್ನ ಹಾಕ್ಕೊಂಡು ಆ ದಾರನ ಲೆಫ್ಟ್ ಹ್ಯಾಂಡಲ್ಲಿ ಹೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ದಾರ ಅಂತಂದರೆ ಆ ದಾರನೂ ಅಲ್ಲೇ ಸೇರಿಕೊಳ್ಳುತ್ತೆ. ಕಟ್ ಮಾಡಿ ಎಕ್ಸ್ಟ್ರಾ ಇದಾಗುತ್ತೆ ಅನ್ನೋ ಥರ ಏನಿಲ್ಲ. ಇದೇ ರೀತಿ ಮಾಡ್ಕೊಂಡು ಹೋಗಬೇಕು. ನಾನು ಪೂರ್ತಿ ಹಾಕ್ಬಿಟ್ಟು ಎಷ್ಟಾಗುತ್ತೆ ಹೇಳ್ತೀನಿ. ಇದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನನಗೆ ಇಲ್ಲಿ ಸೆವೆಂಟೀನ್ ಆಗಿದೆ. ಇದಾದಮೇಲೆ ನಾನು ಲಾಸ್ಟಲ್ಲಿ ಎರಡಕ್ಕೂ ಸೇರಿ ಒಂದು ಲಾಕ್ನ ಮಾಡ್ಕೊತೀನಿ. ಇಲ್ಲಿಗೆ ಎಂಡ್ ಮಾಡಿದೆ ಅಲ್ವಾ ಹದಿನೇಳಕ್ಕೆ, ಹದಿನೇಳು ಎಂಡ್ ಆದಮೇಲೆ ಪಕ್ಕದಲ್ಲೇ ನಾನು ಸ್ಟಾರ್ಟಿಂಗ್ ಏನು ಮಾಡಿದ್ದೆ ಆ ಸಿಂಗಲ್ ಕ್ರೋಶೆ ಒಳಗಡೆ ದಾರಾನ ಹಾಕಿ ದಾರನ ತಂದು ಈ ರೀತಿ ಲಾಕ್ನ ಮಾಡ್ಕೊತೀನಿ. ಆವಾಗ ನೋಡಿ ಫಿನಿಶಿಂಗ್ ಈ ರೀತಿ ಬರುತ್ತೆ. ಅದಾದಮೇಲೆ ಒಂದೆರಡು ಚೈನ್ನ ಹಾಕ್ಬಿಟ್ಟು ನಾನು ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ಕಟ್ ಮಾಡಿಕೊಂಡು ದಾರನ ಮೇಲೆ ತಗೊತೀನಿ. ಆವಾಗ ಲಾಕ್ ಆಗುತ್ತೆ ಅದು. ಇದೇ ರೀತಿ ನಿಮಗೆ ಎಷ್ಟು ಬೇಕು ಒಂದು ಸೀರೆಗೆ ಅಷ್ಟನ್ನು ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಈ ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ನಾನು ಕಟ್ ಮಾಡ್ಕೊತೀನಿ.
ಈ ರೀತಿ ಕಟ್ ಮಾಡಿಕೊಂಡು ಮುಂದೆ ಎಕ್ಸ್ಟ್ರಾ ಏನು ದಾರ ಇದೆ ಈ ದಾರ ಇದಕ್ಕೆ ನಾನು ಗಮ್ನ ಹಾಕಿ ಅಂಟಿಸ್ಕೊತೀನಿ. ಗಮ್ಮನ್ನ ಹಾಕಿ ಅಂಟಿಸ್ಕೊಂಡ್ರೆ ಫಸ್ಟೇ ಕಟ್ ಮಾಡಿಬಿಟ್ಟು ಅಂಟಿಸಿದ್ರೆ ಫ್ರೆಂಡ್ಸ್ ಅದು ನೀಟಾಗಿ ಕೂರಲ್ಲ. ಅದರಿಂದ ನಾನು ಫಸ್ಟೇ ಗಮ್ ಹಾಕಿ ಅಂಟಿಸ್ಕೊಂಡು ಅದು ಎಲ್ಲ ಆರಿದ್ಮೇಲೆ ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊತೀನಿ. ಕಟ್ ಆದಮೇಲೆ ಈಗ ನೆಕ್ಸ್ಟ್ ಕಲರ್ ತೊಗೊಂಡಿದ್ದೀನಿ ಮತ್ತು ಬೀಡನ್ನ ತೊಗೊಂಡಿದ್ದೀನಿ. ಈ ಫಸ್ಟು ಸ್ಟಾರ್ಟಿಂಗ್ ಏನು ಇದು ಮಾಡಿದ್ವಿ ಅಲ್ಲಿ ನಾನು ಒಂದು ದಾರನ ತಂದು ನೋಡಿ ಈ ರೀತಿ ನೀಡಲ್ನ ಹಾಕಿ ದಾರನ ತಂದು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊತೀನಿ. ಇಲ್ಲಿ ಗಮ್ಮಾಗಿರೋದ್ರಿಂದ ಸ್ವಲ್ಪ ದಾರನ ತರೋದು ಕಷ್ಟ ಆಗುತ್ತೆ. ನೀವು ಸ್ಟಾರ್ಟಿಂಗ್ ಎಲ್ಲಿಂದ ಬೇಕಂದ್ರೂ ತೊಗೊಬೋದು, ಇಲ್ಲಿಂದನೇ ಅಂತ ಏನಿಲ್ಲ. ಅಂದರೆ ನಾನು ಸ್ಯಾರಿಗೆ ಹಾಕುವಾಗ ನೀಟಾಗಿರುತ್ತೆ ಅಂತ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಎಕ್ಸ್ಟ್ರಾ ದಾರ ಇರುತ್ತೆ. ಈ ದಾರನ ತೊಗೊಂಡು ಈ ಸ್ಮಾಲ್ ಬೀಡನ್ನ ಸೇರಿಸ್ಕೊಂಡು ಬೀಡನ್ನ ಲಾಕ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಪಕ್ಕದಲ್ಲೇ ನಿಮಗೆ ಓಲು ಕಾಣಿಸುತ್ತೆ ನೀಟಾಗಿ. ಪಕ್ಕದ ಸಿಂಗಲ್ ಕ್ರೋಶೆ ಏನು ಮಾಡಿದ್ರಿ ಆ ಓಲ್ ಒಳಗಡೆ ನೀವು ಮತ್ತೆ ದಾರನ ತಂದು ಲಾಕ್ನ ಮಾಡಬೇಕು. ಓಲು ನಿಮಗೆ ನೀಟಾಗಿ ಕಾಣಿಸುತ್ತೆ, ಅದಕ್ಕೆ ನಾನು ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಜಾಸ್ತಿ ಟೈಟಾಗಿ ಹಾಕಬೇಡಿ ಅಂತ ಹೇಳಿದ್ದು. ಓಲ್ ಕಾಣಬೇಕು ಅಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಓಲ್ ಕಾಣಬೇಕು ಅಂದರೆ ನೀವು ಲೂಸಾಗಿ ಹಾಕ್ಕೊಬೇಕು. ಅದಾದಮೇಲೆ ನಾನು ಬೀಡನ್ನ ಆ್ಯಡ್ ಮಾಡ್ತಾಯಿಲ್ಲ, ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊತಿದ್ದೀನಿ. ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡೆ, ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಬೀಡನ್ನ ಆ್ಯಡ್ ಮಾಡಿ ನೋಡಿ ಪಕ್ಕದ ಸಿಂಗಲ್ ಕ್ರೋಶೆ ಗ್ಯಾಪ್ ಓಲ್ ಏನಿತ್ತು ನೋಡಿ, ಓಲ್ ನಿಮಗೆ ಕಾಣುತ್ತೆ. ಇದು ನೋಡಿ ಈ ಓಲು, ಆ ಓಲ್ ಒಳಗಡೆ ದಾರನ ತಂದು ಲಾಕ್ನ ಮಾಡ್ಕೊತೀನಿ. ಬೀಡನ್ನ ಲಾಕ್ ಆದಮೇಲೆ ಮತ್ತೆ ಬೀಡನ್ನ ಹಾಕಬೇಡಿ, ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅದ್ರ ಪಕ್ಕದ ಸಿಂಗಲ್ ಕ್ರೋಶೆ ಓಲಲ್ಲಿ ನೀವು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತು ಈಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ, ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ ಆ ಥರ ಮಾಡ್ಕೊಬೇಕು ಫ್ರೆಂಡ್ಸ್. ಫಸ್ಟು ಒಂದು ಹಾಕೋ ತನಕ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಅದಾದಮೇಲೆ ನಿಮಗೆ ಅರ್ಥ ಆಗುತ್ತೆ ಇಷ್ಟೊಂದು ಈಸಿನಾ ಅಂತ. ಇದು ಮೂರು ಸ್ಟೆಪ್ ಇರೋದ್ರಿಂದ ನಾನು ಮಧ್ಯೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಬೀಡನ್ನೇ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು, ಸಿಂಗಲ್ ಕ್ರೋಶೆ ಏನು ಅವಶ್ಯಕತೆ ಇರಲ್ಲ ಮಧ್ಯ. ನಾನು ಇನ್ನೊಂದು ಸ್ಟೆಪ್ ಇರೋದ್ರಿಂದ ಆ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಎಂಡಿಗೆ ಬಂದಿದ್ದೀನಿ ನಾನು. ಎಂಡಿಗೆ ನನಗೆ ಒಂಬತ್ತು ಬೀಡ್ ಆಗಿದೆ. ನೆಕ್ಸ್ಟು ನೀವು ಏನು ಮಾಡ್ಕೊಂಡಿರ್ತೀರ ಎಲ್ಲದಕ್ಕೂ ಒಂದೇ ಇದರಲ್ಲಿ ಸಿಂಗಲ್ ಕ್ರೋಶೆ ಫಸ್ಟ್ ಸ್ಟೆಪ್ಪಲ್ಲಿ ಮಾಡ್ಕೊಂಡಿದ್ರೆ ನೀವು ಸೇಮು. ಈಗ ನಾನು ಎಲ್ಲದಕ್ಕೂ ಸೆವೆಂಟಿನೇ ಮಾಡ್ಕೊಂಡಿದ್ದೀನಿ ಕೌಂಟಿಂಗು, ಹಂಗಾಗಿ ಬೀಡು ಒಂಬತ್ತೇ ಬಂದಿದೆ ಎಲ್ಲದರಲ್ಲೂ. ಈಗ ಗಮ್ ಹಾಕಿರೋದ್ರಿಂದ ಸ್ವಲ್ಪ ತೆಗಿಯೋದು ಇದಾಗ್ಬೋದು.
ದಾರನ ಈ ರೀತಿ ತಂದು ಲಾಕ್ ಮಾಡಿಕೊಂಡು ಮತ್ತೆ ಪಕ್ಕದಲ್ಲೇ ಹಾಕಿ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡ್ಕೊತಿದ್ದೀನಿ. ಎಲ್ಲದಕ್ಕೂ ನೀವು ಇದೇ ರೀತಿ ಮಾಡ್ಕೊಬೇಕು ಫ್ರೆಂಡ್ಸ್. ಮೊದಲಿಗೆ ನೀವು ಇದನ್ನು ಮಾಡಿಕೊಂಡು ಆಮೇಲೆ ಸ್ಯಾರಿಗೆ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಮೂರು ಈ ರೀತಿ ಆದಮೇಲೆ ಮತ್ತೆ ಈ ಎಕ್ಸ್ಟ್ರಾ ದಾರನ ಕಟ್ ಮಾಡಿಕೊಂಡು same as it is first ಯಾವ ರೀತಿ ಗಮ್ಮ ಅಂಟಿಸ್ಕೊಂಡೆ ಅದೇ ರೀತಿ ಅಂಟಿಸ್ಕೊತೀನಿ. ಇದು ಗಮ್ಮಾಕಿ ಅಂಟಿಸಿ ಬಿಡಬೇಕು ಫ್ರೆಂಡ್ಸ್, ನೀವು ವೆಯ್ಟ್ ಮಾಡಬೇಕು ಇದಕ್ಕೋಸ್ಕರ. ಇದೇ ರೀತಿ ಒಂಬತ್ತು ಬರಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಅದು ಸೇಮ್ ಥ್ರೆಡ್ಡನ್ನೇ ತಗೊಂಡು ನೋಡಿ ಈ ಲಾಕ್ ಏನಿದೆ ಅದ್ರ ಒಳಗಡೆನೆ ದಾರ ಅಂತಂದು ಇಲ್ಲಿ ನಾನು ಮೂರು ಚೈನನ್ನು ಹಾಕ್ಕೊತಾ ಇದ್ದೀನಿ. ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ನಾವು ಮಧ್ಯೆ ಒಂದು ಸಿಂಗಲ್ ಕ್ರೋಶೆ ಏನು ಮಾಡ್ಕೊಂಡಿದ್ವಿ ಆ ಸಿಂಗಲ್ ಕ್ರೋಶೆಗೆ ಮಧ್ಯೆ ನೀವು ಲಾಕ್ನ ಮಾಡಬೇಕು. ನೋಡಿ ಈ ರೀತಿ ಸಿಂಗಲ್ ಕ್ರೋಶೆ ಮಧ್ಯ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಮೂರು ಚೈನು, ಒನ್ ಟೂ ತ್ರೀ, ಮೂರು ಚೈನ್ ಆದಮೇಲೆ ಮತ್ತೆ ಸಿಂಗಲ್ ಕ್ರೋಶೆ ಮಧ್ಯ ಲಾಕು. ಒಂದೆರಡು ಹಾಕೋ ತನಕ ಫ್ರೆಂಡ್ಸ್, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಹಾಕೋದು ಏನು ಅಂತ. ಇದೇ ರೀತಿ ಫುಲ್ಲು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಕಂಪ್ಲೀಟ್ ಮಾಡಬೇಕು ಪೂರ್ತಿ. ಬೀಡ್ಗೆ ಈ ರೀತಿ ಕವರಿಂಗ್ ಆಗೋ ಥರ ತ್ರೀ ಚೈನು, ಆಗ ಅದು ಫ್ಲವರ್ ರೀತಿ ಬರುತ್ತೆ ಫ್ರೆಂಡ್ಸ್ ನಿಮಗೆ. ಇದೇ ರೀತಿ ನಾನು ಪೂರ್ತಿ ಅಂದರೆ ಸ್ಯಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ನಾನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ನೋಡಿ ಎಂಡಲ್ಲಿ ನಾನು ಈ ರೀತಿ ಲಾಕ್ನ ಮಾಡ್ಕೊತೀನಿ. ಒನ್ ಟೂ ತ್ರೀ, ತ್ರೀನೂ ಹಾಕ್ಕೊಬೋದು, ನಾನಿಲ್ಲಿ ಟೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಗ್ಲೂ ಹಾಕಿ ಅಂಟಿಸ್ಕೊತಿದ್ದೀನಿ. ಈ ರೀತಿ ಅಂಟಿಸ್ಕೊಂಡಾದಮೇಲೆ ನೀವು ಎಲ್ಲದನ್ನು ಇದೇ ರೀತಿ ಮಾಡಿ ಇಟ್ಕೊಬೇಕು ಫ್ರೆಂಡ್ಸ್. ನಾನು ಇದೇ ರೀತಿ ಮಾಡಿ ಇಟ್ಕೊಂಡು ಅದನ್ನು ಎಂಡಲ್ಲಿ ಕಟ್ ಮಾಡಿ ಈ ರೀತಿ ಫ್ಲವರ್ ಟೈಪಲ್ಲಿ ಬರುತ್ತೆ. ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕ್ಯಾಟ್ಲಾಗ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಸೀರೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಹಾಕ್ಕೊಬೋದು. ನಾನು ಈ ರೀತಿ ಬಟ್ಟೆ ತಗೊಂಡು ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಈ ಫಸ್ಟಿಂದ ನಾನು ಫಸ್ಟಿಗೆ ಈ ರೀತಿ ತಗೊಂಡು ಸೂಜಿ, ನಾರ್ಮಲ್ ಸೂಜಿ ತಗೊಂಡಿದ್ದೀನಿ. ನಾರ್ಮಲ್ ಸೂಜಿಗೆ ಮಾಮೂಲಿ ಕಾಟನ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸೀರೆ ಮ್ಯಾಚಿಂಗ್ ಹಾಕ್ಕೊಳ್ಳಿ ನೀವು ಥ್ರೆಡ್ನ.
ಈ ರೀತಿ ಹಾಕ್ಕೊಂಡು ಇಲ್ಲೂ ಒಂದು ಬೀಡನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಬಿಗ್ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫಸ್ಟು ನೀಡಲ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ ನೀವು. ಇದಾದಮೇಲೆ ಇದನ್ನು ಬಟ್ಟೆಗೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಮೊದಲಿಗೆ ಸೂಜಿನ ಹಾಕ್ಕೊಂಡು ದಾರನ ಈ ರೀತಿ ಮೇಲೆ ತಂದು ಈ ಬೀಡ್ ಏನಿದೆ ಅದ್ರ ಒಳಗಡೆಯಿಂದ ಮತ್ತೆ ದಾರನ ತಗೊಳ್ಳಿ. ಆಗ ಅದು ಲಾಕ್ ಆಗಿ ಸ್ಟಿಫಾಗಿ ಕೂರುತ್ತೆ ನಿಮಗೆ. ಅದಾದಮೇಲೆ ಮತ್ತೆ ಈ ಫಸ್ಟು ಇದೇನಿದೆ ಅದರೊಳಗಡೆಯಿಂದ ಮತ್ತೆ ದಾರಾನ ಹಾಕಿ ನೀವು ತಗೊಳ್ಳಿ. ನೋಡಿ, ಈ ರೀತಿ ದಾರಾನ ಹಾಕಿ ಹಿಂದೆಯಿಂದ ದಾರಾನ ತಗೊಳ್ಳಿ. ಆವಾಗ ಟೈಟಾಗಿ ಕೂರುತ್ತೆ ಫ್ರೆಂಡ್ಸ್ ನಿಮಗೆ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ನೀವು ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಬೀಡಿಗೆ ಮತ್ತು ಇದಕ್ಕೂ ಬಟ್ಟೆಗೂ ಮಧ್ಯೆ ನೀವು ಲಾಕ್ನ ಮಾಡ್ಕೊಳ್ಳಿ. ನಿಮಗೆ ದಾರ ನಿಮ್ಮ ಸ್ಯಾರಿ ಯಾವ ಕಲರ್ ಇರುತ್ತೆ ಅದನ್ನೇ ತೊಗೊಳ್ಳಿ ಫ್ರೆಂಡ್ಸ್. ನಾನಿದು ಕ್ಯಾಟ್ಲಾಗ್ ಇದಾಗಿರೋದ್ರಿಂದ, ನನ್ನ ಬಟ್ಟೆ ಆಗಿರೋದ್ರಿಂದ ಈ ಕಲರ್ ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಬೇಕು ಅದನ್ನು ತಗೊಳ್ಳಿ. ಅದಾದಮೇಲೆ ಹಿಂದೆ ನಾನು ಈ ರೀತಿ ಎಕ್ಸ್ಟ್ರಾ ದಾರ ಏನಿದೆ ಅದರೊಳಗಡೆ ನಾಟನ್ನ ಹಾಕ್ಕೊತಿದ್ದೀನಿ. ನಿಮಗೆ ನಾಟು ಬಿಚ್ಚೋಗುತ್ತೆ ಅನ್ನೋ ಇದಿದ್ದರೆ ನೀವು ಗಮ್ನ ಹಾಕಿ ಅಂಟಿಸ್ಕೊಳ್ಳಿ. ಈ ರೀತಿ ನಾಟ್ ಹಾಕಾದ್ಮೇಲೆ ಈ ರೀತಿ ಒಂದೆರಡು ಸಲ ಹಾಕ್ಕೊಂಡು ನಾನು ಸೂಜಿನ ಮೇಲೆ ತಂದು ಈ ಥರ ಲಾಕ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಲಾಕ್ ಆದಮೇಲೆ ಈ ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ನೀವು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಹಿಂದೆ ಬೇಕಂದರೆ ನೀವು ಗಮ್ನು ಹಾಕಿ ಅಂಟಿಸ್ಕೊಬೋದು. ನಾನು ನೆಕ್ಸ್ಟು ಅದೇನೇ ಅದೇ ಥರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದಕ್ಕೆ ಗ್ಯಾಪು ಸ್ವಲ್ಪ ಜಾಸ್ತಿನೇ ಬಿಡಬೇಕು ಫ್ರೆಂಡ್ಸ್. ನೋಡಿ, ಈ ನಾಟ್ಗೂ ಅಷ್ಟೇ ನೀವು ಬಿಟ್ಟೋಗುತ್ತೆ ಅನ್ನೋ ಥರ ಇದ್ದರೆ ಅದಕ್ಕೂ ಗಮ್ ಹಾಕಿ ಹಿಂದೆ ಈ ರೀತಿ ಅಂಟಿಸ್ಕೊಬೋದು. ಲಾಕ್ ಏನು ಮಾಡಿರ್ತೀರ ನೀವು ಕಾಟನ್ ಥ್ರೆಡ್ದು, ಆ ಲಾಕ್ ಮೇಲೆ ಗಮ್ ಹಾಕಿ ಅಂಟಿಸ್ಕೊಂಡು ನೋಡಿ ಈ ರೀತಿ ಹಾಕ್ಬಿಟ್ಟು ಮತ್ತೆ ಸೇಮ್ ಅಲ್ಲಿ ಅದರಲ್ಲಿ ಹೆಂಗೆ ಮಾಡಿದ್ರಿ ಅದೇ ಥರ ಇದೊಂದು ಸ್ವಲ್ಪ ಫಿಟ್ಟಾಗಿ ಬರುತ್ತೆ. ಎರಡು ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನಾನು. ಈ ರೀತಿ ಆದಮೇಲೆ ಮತ್ತೆ ಈ ರೀತಿ ಹಾಕ್ಬಿಟ್ಟು ಈಗ ಮತ್ತೆ ನೀವು ಅದು ಇದ್ರೊಳಗಡೆಯಿಂದ ದಾರನ ತಂದು ಬೀಡು ಒಳಗಡೆಯಿಂದ ಬೀಡು ಮತ್ತು ಬಟ್ಟೆ ಒಳಗಡೆಯಿಂದ ಹಿಂದೆಗೆ ದಾರ ತೊಗೊಬೇಕು. ಹಿಂದೆಗೆ ದಾರ ತಗೊಂಡು ಈ ರೀತಿ ಸ್ಟಿಫಾಗಿ ಕೂರುತ್ತೆ ನೋಡಿ. ಅದಕ್ಕೂ ಇದಕ್ಕೂ ಇದು ಫಿಟ್ಟಾಗಿ ಕೂರ್ತು. ಅದಾದಮೇಲೆ ಒಂದು ಸಲ ನೀವು ಸೇಮು ಆ್ಯಸ್ it is ನಾನು ಅದು ಹೆಂಗೆ ಹೇಳ್ಕೊಟ್ಟೆ ಅದೇ ರೀತಿ ಇಲ್ಲಿ ಒಂದು ನಾಟನ್ನ ಹಾಕ್ಕೊಳ್ಳಿ. ಬೀಡು ಮತ್ತು ಬಟ್ಟೆ ಮಧ್ಯ ಈ ರೀತಿ ಗಂಟು ಹಾಕ್ಕೊಂಬಿಟ್ರೆ ಸ್ಟಿಫಾಗಿ ಕೂರುತ್ತೆ ಫ್ರೆಂಡ್ಸ್, ಬಿಚ್ಚೋಗುತ್ತೆ ಅನ್ನೋ ಇದಿರಲ್ಲ. ನೋಡಿ, ಅದಕ್ಕೂ ಇದಕ್ಕೂ ಇದೊಂದು ಸ್ವಲ್ಪ ಲೂಸು ಅಂತ ಅನ್ನಿಸ್ತು. ಆ ರೀತಿ ಬೇಕಂದರೆ ಆ ರೀತಿ ಹಾಕ್ಕೊಳ್ಳಿ, ಇಲ್ಲ ಟೈಟಾಗಿ ಬೇಕು ಅಂದರೆ ಟೈಟಾಗಿ ಹಾಕ್ಕೊಳ್ಳಿ. ನೋಡಿ, ಫೈನಲ್ ಲುಕ್ಕು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಗ್ಯಾಪ್ ಬಿಟ್ಟು ಹಾಕೋದ್ರಿಂದ ಈ ರೀತಿ ಕಾಣಿಸುತ್ತೆ friends. Thank you so much.